ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. India versus South Africa second ODI match ಇವತ್ತು ಮುಗಿದಿದೆ. ಹಾಗೆ ನಮ್ಮ ಇಂಡಿಯಾ ಸೋಲನ್ನು ಕೂಡ ಕಂಡಿದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಗಂಭೀರ್ ಅವರು ಹೇಳಿದ್ದಾರೆ. ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ಮೊದಲನೇದಾಗಿ ನೋಡೋದಾದರೆ, ನಮ್ಮ ಬ್ಯಾಟಿಂಗಲ್ಲಿ ಒಂದು ಬೆಂಕಿಯಾಗಿ ಬ್ಯಾಟಿಂಗ್ ಆಗಿರುತ್ತೆ. ಹಾಗೆ ವಿರಾಟ್ ಕೊಹ್ಲಿ ಅವರು 100, ಹಾಗೆ ಋತುರಾಜ್ ಗಾಯಕ್ವಾಡ್ ಅವರು 100, KL Rahul 66, ಒಂದು ಬೆಂಕಿ ಬ್ಯಾಟಿಂಗ್ ಆಗಿರುತ್ತೆ. ಬಟ್ ಬಾಲಿಂಗಲ್ಲಿ ಎಡವುತ್ತಾರೆ ಅಂತಲೇ ಹೇಳ್ಬೋದು. ನಮ್ಮ ಬಾಲಿಂಗಲ್ಲಿ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿದ ಪ್ರಕಾರ ವಿಕೆಟ್ಗಳು ಬರೋಲ್ಲ. ಹಾಗೆ ನೆಕ್ಸ್ಟ್ ನೋಡೋದಾದರೆ, ಇನ್ನೊಂದು ಫೀಲ್ಡಿಂಗಲ್ಲಿ ಕೂಡ ಒಂದು ಮಿಸ್ ಫೀಲ್ಡ್ ಆಯಿತು ಅಂತಲೇ ಹೇಳ್ಬೋದು. ಜಾಸ್ತಿ ಕೈಯಲ್ಲಿರೋ ಕ್ಯಾಚ್ಗಳಾಗಿರ್ಬೋದು, ಹಾಗೆ ಮಿಸ್ ಆಗಿ ಫೋರ್ ಹೋಗಿರೋದಾಗಿರ್ಬೋದು. ಇದೆಲ್ಲ ಕಾರಣದಿಂದಾಗಿ ನಮ್ಮ ಇಂಡಿಯಾ ಇವತ್ತು ಸೋಲನ್ನ ಕಂಡಿದೆ. ನೆಕ್ಸ್ಟ್ ಮ್ಯಾಚಲ್ಲಿ ಮುಂದೆ ಕಮ್ಬ್ಯಾಕ್ ಮಾಡ್ತೀವಿ ಅಂತ ಪ್ರೆಸ್ ಮೀಟಲ್ಲಿ ಗೌತಮ್ ಗಂಭೀರ್ ಅವರು ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.